Vasudhendra ಒಬ್ಬ ಸಾಫ್ಟ್‌ವೇರ್ ಎಂಜಿನಿಯರ್ ಆಗಿದ್ದರೂ ಕೂಡ ಅವರ ಕನ್ನಡ ಪ್ರೇಮ ಅವರಲ್ಲಿನ ಒಬ್ಬ ಕುಶಲ ಬರಹಗಾರರನ್ನು ಹೊರಹಾಕಿದೆ. ಅವರು ಮುಖ್ಯವಾಗಿ ಸಣ್ಣ ಕಥೆಗಳು ಹಾಗೂ ಪ್ರಬಂಧಗಳನ್ನು ಬರೆದಿದ್ದಾರೆ, ಒಂದು ಕಾದಂಬರಿ ಕೂಡ ರಚಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅವರ ಪುಸ್ತಕ ತೇಜೋ ತುಂಗಭದ್ರ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಚಲಿತವಾಗಿದೆ. ಆದರೆ ನಾನಿವತ್ತು ಯಾವ ಪುಸ್ತಕದ ಬಗ್ಗೆ ಮಾತಾಡ್ತೀನಿ ಅಂದರೆ ಅದು ಮೋಹನಸ್ವಾಮಿ. ಮೋಹನಸ್ವಾಮಿ ಯಾಕೆ ವಿಶೇಷ ಅಂದರೆ, ಪ್ರಸ್ತುತ ಕನ್ನಡ ಸಾಹಿತ್ಯ ಲೋಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಲಿಂಗಕಾಮಿಯ ಪಾತ್ರದ ಸುತ್ತ ನಾಭೀಕರಿಸಿರುವ ಒಂದು ಕೃತಿ ಇದು. ಈ ಪುಸ್ತಕವು ಲೇಖಕರ ಸ್ವಯಂ ಬಹಿರಂಗಪಡಿಸುವಿಕೆ ಎಂದು ಕೂಡ ನಂಬಲಾಗಿದೆ. ಮೋಹನಸ್ವಾಮಿ ಪುಸ್ತಕ ಹನ್ನೊಂದು ಸಣ್ಣ ಕಥೆಗಳನ್ನು ಒಳಗೊಂಡಿದ್ದು ಹಾಗೂ ಒಂದು ಪದ್ಯವನ್ನು ಕೂಡ ಹೊಂದಿದೆ. ಆರು ಕಥೆಗಳು ಮೋಹನಸ್ವಾಮಿ ಪಾತ್ರದ ಕುರಿತಾಗಿದ್ದರೆ ಮಿಕ್ಕ ಕಥೆಗಳು ಬೇರೆ ಪಾತ್ರಗಳನ್ನು ಹೊಂದಿವೆ. ಈ ಪುಸ್ತಕ ಹಲವು ಪಾತ್ರಗಳನ್ನು ಕುರಿತು ಹೊಸ ಹೊರನೋಟ ಸೂಸುವ ಒಂದು ವಿಶಿಷ್ಟ ವ್ಯಾಖ್ಯಾನವಾಗಿದೆ. ಇಲ್ಲಿನ ಪಾತ್ರಗಳು ನಮ್ಮ ದೈನಂದಿನ ಜೀವನದ ಒಂದು ಭಾಗ. ಲೇಖಕ ವಸುಧೇಂದ್ರರವರು ತಮ್ಮ ಕೃತಿ ಮೋಹನಸ್ವಾಮಿಯ ಮೂಲಕ ಸಣ್ಣ ಕಥೆಗಳ ಮೂಲಕ ಎಲ್ ಜಿ ಬಿ ಟಿ ಕ್ಯೂಗೆ ಸೇರಿದ ಜನರು ಎಲ್ಲರಂತೆ ಸಾಮಾನ್ಯ ಮನುಷ್ಯರು, ಅವರ ಭಾವನೆ, ಮಿಡಿತಗಳು ಅವರ ಲಿಂಗದ ಮೇಲೆ ಪ್ರಭಾವಿತ ಪ್ರೇರಣೆಗಳಷ್ಟೇ ಎಂದು ಹೇಳಲಿಚ್ಛಿಸಿದ್ದಾರೆ. ಮೋಹನಸ್ವಾಮಿಯ ಪಾತ್ರವು ಎಲ್ ಜಿ ಬಿ ಟಿ ಕ್ಯೂ ಬಗ್ಗೆ ಹೇಳಿದರೆ, ಮಿಕ್ಕ ಸಣ್ಣ ಕಥೆಗಳ ಪಾತ್ರಗಳು ಆಧುನಿಕತೆ ಎಂಬುದು ನಮ್ಮ ಜೀವನವನ್ನು ಸುಧಾರಿಸುವ ಬದಲು ಹೇಗೆ ಸರ್ವವ್ಯಾಪಿಯಾಗಿ ಹಾಳು ಮಾಡುವತ್ತ ಸಾಗುತ್ತಿದೆ ಎಂದು ನಿರ್ದೇಶಿಸುತ್ತವೆ. ಕನ್ನಡ ಸಾಹಿತ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಹೊಸ ರೀತಿಯ ಪ್ರಯತ್ನಕ್ಕೆ ಮುನ್ನುಡಿ ಬರೆದ ವಸುಧೇಂದ್ರರವರಿಗೆ ಧನ್ಯವಾದಗಳು. ಕನ್ನಡ ಬರುವ ಎಲ್ಲರೂ ಓದಲೇಬೇಕಾದ ಕೃತಿ ಮೋಹನಸ್ವಾಮಿ.